Hi everyone, welcome to Throttle Zone. R C game ಇದೆ ಇಲ್ಲಿ. ಇದು ಲೊಕೇಶನ್ ಬಂದು ಮಲತಳ್ಳಿ ನಿಯರ್ ನಾಗರಬಾವಿ, ಮಲತಳ್ಳಿ ಕಲಾಗ್ರಾಮ ಒಳಗಡೆ ಇನ್ಸೈಡಲ್ಲಿ ಈ ಥರ ಗ್ರೀನರಿ ಲೊಕೇಶನಲ್ಲಿ ನಾವು ಇದನ್ನು ಬಿಲ್ಟ್ ಮಾಡಿದ್ದೀವಿ. Why because daily ರೊಟೀನಲ್ಲಿ ನೀವು ಫೆಡಪ್ ಆಗಿರ್ತೀರಾ, ಫ್ರಸ್ಟ್ರೇಟ್ ಆಗಿರ್ತೀರಾ. ಒನ್ಸ್ ಇಲ್ಲಿ ಬಂದು ನೀವು ಒಂದು ಸತಿ ಗೇಮ್ ಮಾಡಿದ್ರೆ ನಿಮ್ಮ ಮೈಂಡ್ ಫ್ರೀ ಆಗುತ್ತೆ. ಸೊ ತುಂಬ ಆ್ಯಕ್ಟಿವ್ ಆಗ್ತೀರಾ. ಇದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಇದು ಅಬ್ರಾಡ್ ಗೇಮ್ಸ್ ಇದು ನಾವು ನಿಮಗೆ ಮಿನಿಟ್ಸ್ ಲೆಕ್ಕದಲ್ಲಿ ಇದನ್ನು ಕೊಡ್ತಾ ಇದ್ದೀವಿ. ಅವರ್ ಲೆಕ್ಕದಲ್ಲಿ ತೊಗೋಬೋದು. ಫುಲ್ ಡೇ ಬುಕ್ಕಿಂಗ್ ಇದೆ. ಫ್ಯಾಮಿಲಿ, ಕಾರ್ಪೊರೇಟ್ಸು ಯಾರೇ ಬಂದರೂ ಕೂಡ ಇಲ್ಲಿ ನಾವು ನಿಮಗೆ ಬುಕಿಂಗ್ಸ್ ಕೊಡ್ತೀವಿ. ಲೈಕ್ ಕಾರ್ಪೊರೇಟಲ್ಲಿ ಒನ್ ಡೇ ಫುಲ್ ಬುಕಿಂಗ್ ತೊಗೊಳ್ಳಿ. ಕಾರ್ಪೊರೇಟಲ್ಲಿ ನೀವು ಫಿಫ್ಟಿ ಪ್ಲಸ್ ಹಂಡ್ರೆಡ್ ಪ್ಲಸ್ ಬಂದರೂ ಇಲ್ಲಿ ಕಂಫರ್ಟಬಲ್ ಇದೆ. ಪಾರ್ಕಿಂಗ್ ಸ್ಪೇಸ್ ಇದೆ. ಇಲ್ಲಿ ಮುಂದೆ ನೋಡ್ತಾ ಇದ್ದೀರಾ ಪಾರ್ಕಿಂಗ್ ಸ್ಪೇಸು, ಇಷ್ಟು ಪಾರ್ಕಿಂಗ್ ಸ್ಪೇಸ್ ಇದೆ. ಇಲ್ಲೂ ಈ ಥರ ಇಲ್ಲಲ್ಲ. ಈ ಸಿಟಿ ಹಾರನ್ ಸೌಂಡ್ಸು, ವೆಹಿಕಲ್ ಸೌಂಡ್ಸಿಂದ ಒಳಗಡೆ ಇಂದ ಆಚೆ ಬನ್ನಿ, ಇಲ್ಲಿಗೆ ಬನ್ನಿ. ಇಲ್ಲಿ ಒಳಗಡೆ ಬಂದರೆ ನಿಮಗೆ ಕಂಪ್ಲೀಟ್ ನೇಚರ್ ವೈಬ್ಸು ಸಿಗುತ್ತೆ. ಅದಾದಮೇಲೆ ಗೇಮಿಂಗು ವೈಬ್ಸು, ಆ ಎಂಟರ್ಟೈನ್ಮೆಂಟು, ಆ ಫೀಲೇ ನಿಮಗೆ ಬೇರೆ ಥರ ಇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನೀವು ಬಂದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ನೀವು ನಮ್ಮದು ಯೂಟ್ಯೂಬ್ ಚಾನಲ್ಸ್ ನೋಡ್ಬೋದು, ಇನ್ಸ್ಟಾ ನೋಡ್ಬೋದು. ಸಿ ನಾವು ಏನು ಮಾಡ್ತಾಯಿದ್ದೀವಿ ಅಂತ ನಿಮ್ಗೆ ಅದ್ರಲ್ಲಿ ಗೊತ್ತಾಗುತ್ತೆ. ಫಿಫ್ಟಿ ಪರ್ಸೆಂಟು ಇಲ್ಲಿ ಬಂದು ನೋಡ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೊತ್ತಾಗುತ್ತೆ. Why because ಇದು R C new for India. ಅದರಿಂದ ಇದನ್ನು ಇಲ್ಲಿ ಕಂಡಕ್ಟ್ ಮಾಡಿದ್ದೀವಿ, ಇಲ್ಲಿ ಬಿಲ್ಟ್ ಮಾಡಿದ್ದೀವಿ. ಇಲ್ಲಿ ನಾಲ್ಕು ಟ್ರ್ಯಾಕ್ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ, ಎಲ್ಲೋ ಸಮ್ವೇರ್ ಇರ್ಬೋದು. Drifting track, off road, mining ಇರ್ಬೋದು. ಇಲ್ಲಿ ನಾವು ಮಡ್ ಟ್ರ್ಯಾಕ್ ಮಾಡಿದ್ದೀವಿ. ಇದು ಬಿಗ್ಗೆಸ್ಟ್ ಟ್ರ್ಯಾಕ್ ಇದು. ಇದು ನಿಮಗೆ fifty C C, seventy C C, hundred C C vehicles ಇದ್ದಾವೆ ಇಲ್ಲಿ. ಅದಾದಮೇಲೆ ಒಳಗಡೆ ಬಂದರೆ ನಿಮಗೆ ಮಲ್ಟಿಪಲ್ ವೆಹಿಕಲ್ಸ್ ಟ್ರ್ಯಾಕ್ ಡ್ರಿಫ್ಟಿಂಗ್ ಇದೆ, ಆಫ್ ರೋಡ್ ಇದ್ದಾವೆ. ಆಫ್ ರೋಡ್ ನಿಮಗೆ ಲ್ಯಾಂಡ್ ರೋವರ್, ಲ್ಯಾಂಡ್ ಕ್ರೂಸರು, ಆಮೇಲೆ ಜೀಪ್ ವಿಲ್ಲಿಸ್ ಇದೆ. ಅದೆಲ್ಲ ನೀವು ನೋಡಿರ್ತೀರ. ಬಟ್ ಇಲ್ಲಿ ಬಂದರೆ ನೀವು ಅದನ್ನು ಫೀಲ್ ಮಾಡ್ಬೋದು. ಅದೇ ಥರ ಲೈಸೆನ್ಸ್ ವೆಹಿಕಲ್ಸ್ ಅದು, ಅದೇ ಕಂಪ್ನಿನ ನಾವು ಲೈಸೆನ್ಸ್ ತೊಗೊಂಡು ಅದು ಪರ್ಚೇಸ್ ಮಾಡಿರೋದು ಅದು. ಅದಾದಮೇಲೆ ಮೈನಿಂಗ್ ಇದೆ. ಮೈನಿಂಗಲ್ಲಿ ನಿಮಗೆ J C B activity, J C B activity ಜೊತೆಗೆ ಅದ್ರ ಟ್ರಕ್ ಆ್ಯಕ್ಟಿವಿಟಿ ಇದೆ. ಅದು ಕಾಂಬೋ ಪ್ಯಾಕ್ಸ್ ಇದೆ. ಇಲ್ಲ ಇಂಡಿವಿಜುವಲ್ ಆಡ್ಬೋದು, ಇಲ್ಲ ನೀವು ಬಂದರೆ ನಿಮಗೊಂದು ಕಂಬೈನ್ ಮಾಡಿ ನಾವು ಕೊಡ್ತೀವಿ. ಈ ಥರ ಎಲ್ಲ ನಿಮಗೆ ಫೆಸಿಲಿಟೀಸ್ ಇದೆ, ಆಫರ್ಸ್ ಇದೆ. ನಿಮ್ಗೆ ಈ ಮಂತ್ ಕಂಪ್ಲೀಟ್ ನಿಮಗೆ ಟೆನ್ ಪರ್ಸೆಂಟ್ ಆಫ್ ಇದೆ. ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ. ಸ್ಟೂಡೆಂಟ್ಸ್ ಯಾರು ಸ್ಕೂಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಲೈಕ್ ನಿಮಗೆ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಯಾವುದೇ ಸ್ಟೂಡೆಂಟ್ಸ್ ನೀವು ಯಾವುದೇ ಡಿಗ್ರಿ ಮಾಡಿದ್ರೆ, ಎಮ್ ಬಿ ಎ ಮಾಡಿ, ಯಾವ್ದಾದ್ರು ಮಾಡಿ, ನೀವು I D card ತೊಗೊಂಬನ್ನಿ, ನಿಮಗೆ ಫ್ರೀಯಾಗಿ ಗೇಮ್ ಆಡಿ. ಅದ್ರ ಜೊತೆ ಕೂಲ್ ಡ್ರಿಂಕ್ಸ್ ಇದೆ, ಲೈಕ್ ಕೆಫೆಟೇರಿಯಾ ಇದೆ. ನಿಮಗೆ ನಿಮ್ಗೆ ಈ ಥರ ಲಾನ್ ನೋಡ್ತಾ ಇದ್ದೀರಾ. ಈ ಲಾನಲ್ಲಿ ನೀವು ಕೂತಿ ಚಿಲ್ಔಟ್ ಮಾಡ್ಬೋದು, ಹ್ಯಾಂಗ್ಔಟ್ ಮಾಡ್ಬೋದು, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಂಗೇಜ್ ಆಗ್ಬೋದು. ಬಂದು ಇಲ್ಲಿ ವಿಸಿಟ್ ಮಾಡಿ. ಸೊ ಆಫರ್ಸ್ನ ಬೇಗ ಗ್ರ್ಯಾಬ್ ಮಾಡಿ. Thank you all.
Sir, ಹಾಗೆ ಲೊಕೇಶನ್ ಒಂದು ಹೇಳ್ಬಿಡಿ sir.
Okay, location it's very simple. Bangalore heart, like ನಾಗರಬಾವಿಲಿ ನಾಗ ನಾಗರಬಾವಿ ಮಲತಳ್ಳಿಗೆ ಹಾರ್ಟ್ ಮಿಡಲಲ್ಲಿ ಇದೆ ನಮ್ಮದು ಲೊಕೇಶನ್. ರಿಂಗ್ ರೋಡಿಂದ ಬಂದರೆ ನಿಮಗೆ ಟುವರ್ಡ್ಸ್ ಕೆಂಗೇರಿಂದನೂ ಕನೆಕ್ಟ್ ಆಗುತ್ತೆ, ಟುವರ್ಡ್ಸ್ ಕೊಡಿಗೆಪಾಳ್ಯ ರಿಂಗ್ ರೋಡಿಂದನೂ ಕನೆಕ್ಟ್ ಆಗುತ್ತೆ, ಹೆಬ್ಬಾಳಿಂದನೂ ಬರ್ಬೋದು. ಟೂ ಮಚ್ ನಿಯರ್ ಇದೆ ಇದು ಲೊಕೇಶನು. ರಿಂಗ್ ರೋಡಲ್ಲಿ ಕಲಾಗ್ರಾಮ ಅಂತ ನೀವು ಲೊಕೇಶನ್ ಮಾಡ್ರಿ, ಇಲ್ಲ ನಮ್ಮದು ಟ್ರೋಟಲ್ ಝೋನ್ ಅಂತ ನೀವು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಲೊಕೇಶನ್ ಇಲ್ಲೇ ತಂದುಬಿಡುತ್ತೆ. ಇಲ್ಲ ಸಿಂಪಲ್, ನೀವು ಗೇಟ್ ಹತ್ರ ಬಂದು ಸೆಕ್ಯೂರಿಟಿ ಕೇಳ್ತಾರೆ. ಕೇಳಿದ್ರೆ ಇಲ್ಲಿ ಗೇಮಿಂಗ್ ಸೆಂಟರ್ ಟ್ರೋಟಲ್ ಝೋನ್ಗೆ ಹೋಗ್ತಾ ಇದೀವಿ ಅಂದರೆ ಕಂಪ್ಲೀಟ್ ಫ್ರೀ ಬಿಡ್ತಾರೆ. ಯಾವ ಪಾರ್ಕಿಂಗ್ ಇಶ್ಯೂಸ್ ಇಲ್ಲ, ಯಾರಿಲ್ಲಿ ಜಾಸ್ತಿ ಕಂಜೆಸ್ಟೆಡ್ ಆಗ್ತದೆ, ಆ ಪೀಪಲ್ ಟ್ರಾನ್ಸಾಕ್ಷನ್ ಅಟ್ರಾಕ್ಷನ್ಸ್ ಇಲ್ಲ, ಇಲ್ಲಿ ಕಂಪ್ಲೀಟ್ ಫ್ರೀ ಇದೆ.